ಮುನಿ ತಲೆ ಸ್ನಾನ ಮಾಡಿ ರೆಡಿಯಾಗಿದ್ದಾಳೆ. ಅಣ್ಣ ಲೇಟಾಗಿ ಎದ್ದಿದ್ದು ಇಲ್ಲಿ ಕೂತಿದ್ದಾನೆ.
ಹಾಯ್ ಗಾಯ್ಸ್, ಇವತ್ತು ನಾವು ಅಬುಧಾಬಿಯಲ್ಲಿರುವಂಥ ಹಿಂದೂ ಟೆಂಪಲ್ಗೆ ಹೊರಟಿದ್ದೀವಿ. ಅಮ್ಮ ಕೊಡಿಸಿರುವಂಥ ಹಳೆಯ ಮದುವೆ ಟೈಮಲ್ಲಿ ಕೊಡಿಸಿರುವಂಥ ಸೀರೆ ಹಾಕ್ಕೊಂಡು ಇವಾಗ ಹೊರಟಿದ್ದೀವಿ.
Hello. Welcome to Jolly Neethi Vlogs. Welcome to Jolly Neethi Vlogs.
Welcome to Jolly Neethi Vlogs.
ಬೇಗ ಹೊರಟಿದ್ದೀವಿ. ಆನ್ಲೈನ್ ರಿಜಿಸ್ಟ್ರೇಷನ್ ಆಲ್ರೆಡಿ ಸೂರಜ್ ಮಾಡಿದ್ದಾರೆ. ಸೊ ಇವಾಗ ನಾವು ಕಾರ್ ಹತ್ಬಿಟ್ಟು ಇಲ್ಲಿಂದ ಆಲ್ಮೋಸ್ಟ್ ನೂರು ಕಿಲೋಮೀಟರ್ ಇದೆ, ಒಂದು ಒಂದೂವರೆ ಗಂಟೆ ಆಗ್ಬೋದು. ಟ್ರಾಫಿಕ್ ಮೇಲೆ ಡಿಪೆಂಡ್ ಆಗುತ್ತೆ. ವೀಕ್ ಡೇಸಲ್ಲೇ ಹೊರಟಿರುವಂಥದ್ದು. ಸೊ ನಾವು ಇವಾಗ ಇರೋದು ದುಬೈಯಲ್ಲಿ. ದುಬೈಯಿಂದ ಇನ್ನೊಂದು ಎಮಿರೇಟಿಗೆ ಹೊರಡಬೇಕು. ಅರ್ಜೆಂಟ್ ಅರ್ಜೆಂಟಲ್ಲಿ ನೇಲ್ ಪಾಲಿಶ್ ಹಾಕೊಂಡಿದ್ದೀನಿ. ಆ ಕಡೆ ಈ ಕಡೆ ಎಲ್ಲ ಆಗಿದೆ, ಆದರೂ ಪರವಾಗಿಲ್ಲ, ಫೋಟೋದಲ್ಲಿ ಕಾಣಿಸಲ್ಲ, ಆದರೂ ವಿಡಿಯೋದಲ್ಲಿ ನಿಮ್ಗೆಲ್ಲರೂ ತೋರಿಸ್ಬೇಕಾಗಿತ್ತು. ಟೆಂಪಲ್ ಇನಾಗ್ರೇಟ್ ಆಗಿದ್ದು ಫೆಬ್ರವರಿ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ. ಸೊ ಅಲ್ಲಿಂದ ಇಲ್ಲಿ ತನಕ ಯಾಕೆ ಬಂದಿಲ್ಲ ಅಂತ ಕೇಳಿದರೆ, ನೋಡಿ ಲಾಸ್ಟ್ ಟೈಮ್ದು ವಿಡಿಯೋ ಇದು. ಬಂದಿದ್ದಾಗ ಫುಲ್ ರೋಡಲ್ಲೆಲ್ಲ ವೆಹಿಕಲ್ ಪಾರ್ಕ್ ಆಗಿತ್ತು, ಫುಲ್ ಆಗಿತ್ತು. ಏಪ್ರಿಲಲ್ಲಿ ಬಂದಿದ್ವಿ ನಾವು ಟು ಟ್ವೆಂಟಿ ಟ್ವೆಂಟಿ ಫೋರಲ್ಲಿ. ಇದು ಆವಾಗ ತೆಗೆದಿರುವಂಥ ವಿಡಿಯೋ. ಆವಾಗ ನಮಗೆ ಒಳಗೆ ಹೋಗೋಕ್ಕೂ ನಮ್ಗೆ ಆಗಿಲ್ಲ, ಆನ್ಲೈನ್ ರಿಜಿಸ್ಟ್ರೇಷನ್ ಬೇರೆ ಮಾಡ್ಕೊಂಡಿರಲಿಲ್ಲ. ಸೊ ಅದಕ್ಕೇನೆ ತುಂಬ ದೊಡ್ಡ ಕ್ಯೂ ಇದೆ ಅಂತ ಕೇಳ್ಪಟ್ವಿ. ಸೊ ಅವತ್ತು ಬಂದಿದ್ದ ದಾರಿಗೆ ಸುಂಕ ಇಲ್ಲ ಅಂತ ಹೇಳ್ಬಿಟ್ಟು ಅವತ್ತು ನಾವು ವಾಪಸ್ ಹೋಗಿದ್ವಿ. ಇವಾಗ ನಾವು ಮತ್ತೆ ವಾಪಸ್ ಬಂದಿದ್ದೀವಿ. ದೇವರು ಕರ್ಕೊಳ್ಬೇಕು ಅಂತ ಹೇಳ್ತಾರೆ ಅಲ್ವಾ, ಟೆಂಪಲಿಗೆ ಬರಬೇಕು ಅಂತ ಹೇಳಿದ್ರೆ ನೋಡಿ ರೋಡಲ್ಲಿ ಏನಾದರೂ ಆಕ್ಸಿಡೆಂಟ್ ಇದ್ದರೆ ಇಲ್ಲಿ ಅದನ್ನು ಡಿಸ್ಪ್ಲೇ ಮಾಡಿರ್ತಾರೆ. ಸೊ ಇವಾಗ ನಾವು ದುಬೈಯಿಂದ ಅಬುಧಾಬಿಗೆ ನಮ್ಮ ಜರ್ನಿ ಹೊರಟಿದೆ. ಆಲ್ಮೋಸ್ಟ್ ನಾನು ಹೇಳ್ದಂಗೆ ನೂರು ಕಿಲೋಮೀಟ್ರ್ ಜರ್ನಿ ಇದೆ. ಸೊ ಇವಾಗ ಅಲ್ಲಿ ಸ್ಪೀಡ್ ಲಿಮಿಟ್ ಬೇರೆ ನಾವು ಫಾಲೋ ಮಾಡಬೇಕು. ಸೊ ಅರ್ಜೆಂಟಲ್ಲಿ ಹೋಗೋಕ್ಕಾಗಲ್ಲ. ಬೆಳಿಗ್ಗೆ ನಾವು ಬೇಗನೆ ಸ್ನಾನ ಮಾಡಿ ಎಲ್ಲ ಹೊರಟಿದ್ದೀವಿ. ನೋಡಿ ಇಪ್ಪತ್ತ್ಮೂರು ನಿಮಿಷ ಇನ್ನೂ ತೋರಿಸ್ತಾ ಇದೆ. ನಾನು ಸೀರೆ ಹಾಕೊಂಡು ಬರೋದು ಸೂರಜ್ಗೆ ಗೊತ್ತಿರಲಿಲ್ಲ, ಆದ್ರೂ ನಾನು ಚೂಡಿದಾರ್ ಹಾಕೊಂಡು ಬರ್ತೀನಿ ಅಂತ ಅನ್ಕೊಂಡಿದ್ರು. ಸೀರಿಯಲ್ ನೋಡ್ಬಿಟ್ಟು ಖುಷಿಯೋ ಕನ್ಫ್ಯೂಸ್ಡೋ ಸರ್ಪ್ರೈಸ್ ಏನೋ ಒಂದಾದ್ರು. ಇಲ್ಲಿ ಏನೇ ಹೋಗಬೇಕು ಅಂತ ಹೇಳಿದ್ರು ನೀವು ಮುಂಚಿತವಾಗಿ ಪ್ಲಾನ್ ಮಾಡ್ಕೊಂಡಿರ್ಬೇಕು. ನೋಡಿ ಟ್ರಕ್ಗೆ ಇದೊಂದು ಲೇನ್ ಇದೆ, ಆ ಟ್ರಕ್ ಎಲ್ಲ ಅದೇ ಲೇನಲ್ಲಿ ಹೋಗಬೇಕು. ಮತ್ತೆ ಈ ಕಡೆ ಇರುವಂತಹ ಮೂರು ಲೇನ್ ಇದು ವೆಹಿಕಲ್ಸ್ಗಿರುತ್ತೆ. ಅದು ಸ್ಪೀಡ್ ಲಿಮಿಟ್ ಪ್ರಕಾರವಾಗಿ ಜಾಸ್ತಿ ಸ್ಪೀಡ್ ಇರೋರು ಆ ಕಡೆ ಹೋಗ್ತಾರೆ, ಸ್ವಲ್ಪ ನಾರ್ಮಲ್ ಸ್ಪೀಡಲ್ಲಿ ಇರೋರು ಮಧ್ಯದಲ್ಲಿ ಇರ್ತಾರೆ, ಮತ್ತು ತುಂಬ ಮೆಲ್ಲೆ ಹೋಗುವಂಥವ್ರು ರೈಟ್ ಸೈಡಲ್ಲಿ ಇರ್ತಾರೆ. ತುಂಬ ರೈಟಲ್ಲಿ ಎಲ್ಲ ಟ್ರಕ್ಸ್ ಇರುತ್ತೆ. ಸೊ ನಮಗೆ ಇಲ್ಲಿ ತುಂಬಾ ರೂಲ್ಸ್ ಇದೆ. ನೋಡಿ ಒನ್ ಫಾರ್ಟಿಯಲ್ಲಿ ಹೋಗ್ತಾ ಇದ್ದಾರೆ, ಆದ್ರೂ ನಿಮಗೆ ನೋಡುವಾಗ ಅಷ್ಟು ಗೊತ್ತಾಗಲ್ಲ. ಯಾಕೆ ಅಂತ ಹೇಳಿದ್ರೆ ರೋಡ್ ತುಂಬಾ ಚೆನ್ನಾಗಿದೆ. ಸೊ ನಿಮಗೆ ಆ ಸ್ಪೀಡನ್ನು ಮೇಂಟೈನ್ ಮಾಡೋದಕ್ಕೆ ಈಸಿ ಆಗುತ್ತೆ. ನೋಡಿ ಸ್ವಲ್ಪ ಸ್ಪೀಡ್ ಆಗಿದ ತಕ್ಷಣವೇ ಈ ಲೇನಿಗೆ ನಾವು ಸ್ವಿಚ್ ಮಾಡ್ಕೊಳ್ತೀವಿ. ತುಂಬ ಫಾಸ್ಟ್ ಇದ್ದರೆ ಆ ಲೇ ಇನ್ನೊಂದು ಲೇನಿಗೆ ಹೋಗ್ಬೋದು. ಬಟ್ ಆ ಲೇನಿಗೆ ಹೋಗಬೇಕು ಅಂತ ಹೇಳಿದ್ರು ಸಹ ನೀವು ಆ ಸ್ಪೀಡ್ ಲಿಮಿಟ್ ಏನಿಲ್ಲಿ ಮೆನ್ಷನ್ ಮಾಡಿರ್ತಾರೆ ಆ ಸ್ಪೀಡ್ ಲಿಮಿಟ್ ಒಳಗೇನೆ ಇರಬೇಕು. ನೋಡಿ ಈ ರೋಡಿಗೆ ಒನ್ ಫಾರ್ಟಿ ಅಂತ ಇದೆ, ಸೊ ಅದರೊಳಗೇನೆ ಇರಬೇಕು. ಟ್ರಾಫಿಕ್ ರೂಲ್ಸ್ ತುಂಬಾ ಇದೆ, ಅದನ್ನು ಕರೆಕ್ಟಾಗಿ ಫಾಲೋ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಫೈನ್ ಬೀಳುತ್ತೆ. ಸೊ ನೋಡಿ ನಾವಿವಾಗ ಅಬುಧಾಬಿಗೆ ಎಂಟರ್ ಮಾಡಿದ್ವಿ.
ಇದೇ ರೋಡಲ್ಲಿ ನಾವು ಮುಂಚೆ ಒಂದ್ಸಲ ಬಂದು ಹಾಗೆ ವಾಪಸ್ ಹೋಗಿದ್ವಿ. ಈ ಸಲ ನಮಗೆ ದೇವರ ದರ್ಶನ ಸಿಗ್ಲಪ್ಪ ಅಂತ ಪ್ರೇಯರ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ನೋಡಿ, ಆಲ್ಮೋಸ್ಟ್ ಹತ್ರ ಬಂದಿದ ತಕ್ಷಣನೇ ಮುನ್ನಿ ಆಲ್ರೆಡಿ ನಿದ್ದೆ ಮಾಡಿಬಿಟ್ಟಿದ್ದಾಳೆ. ಅಲ್ಲಿ ದೂರದಲ್ಲಿ ನಮಗೆ ಟೆಂಪಲ್ ಕಾಣಿಸ್ತು. ಅಯ್ಯೋ ದೇವ್ರೇ, ನಮ್ಮನ್ನ ಈ ಸಲ ಆದರೂ ಕರ್ಸ್ಕೊ ಅನ್ನೋ ಖುಷಿಯಲ್ಲಿ ನಾವು ಹತ್ರ ಬಂದಿದ್ದೀವಿ. ಹಾಗೆ ಈ ವಿಡಿಯೋ ನೋಡ್ತಾ ಇರೋರೆಲ್ಲರನ್ನೂ ಕಾಪಾಡಪ್ಪ ದೇವ್ರೇ ಅಂತ ಕೇಳ್ಕೊಳ್ತಾ ಈ ಟೆಂಪಲ್ ಒಳಗೆ ಹೋಗೋಣ, ನೋಡೋಣ ಏನು ನಮಗೆ ದೇವರ ದರ್ಶನ ಸಿಗತ್ತಾ ಈ ಸಲ ಅಂತ ಹೇಳ್ಬಿಟ್ಟು. ಈ ಸಲ ಪರವಾಗಿಲ್ಲ, ಆಲ್ಮೋಸ್ಟ್ ನಮಗೆ ಪಾರ್ಕಿಂಗಲ್ಲಿ ಸ್ಪೇಸ್ ಕಾಣಿಸ್ತಾ ಇದೆ. ಸೊ ಅಷ್ಟು ಜನರು ಇರ್ಲಿಕ್ಕಿಲ್ಲ, ಯಾಕೆ ಅಂತ ಹೇಳಿದ್ರೆ ವೀಕ್ ಡೇಸಲ್ಲಿ ಬಂದಿದ್ದೀವಿ ರಜಾ ತಗೊಂಡು. ಸೊ ಇವಾಗ ಹತ್ರ ಬಂದಿದ ತಕ್ಷಣನೇ ಮುನ್ನಿನೂ ಎದ್ಬಿಟ್ಲು. ನಾವು ಆಲ್ರೆಡಿ ಆನ್ಲೈನ್ ರಿಜಿಸ್ಟರ್ ಮಾಡಿರೋದಕ್ಕೆ ನಾವು ರಿಜಿಸ್ಟ್ರೇಷನ್ ಮಾಡೋ ನೆಸೆಸಿಟಿ ಇಲ್ಲ. ಮಾಡಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಕೌಂಟರ್ ಇದೆ, ಅಲ್ಲಿ ಹೋಗ್ಬಿಟ್ಟು ನೀವು ರಿಜಿಸ್ಟರ್ ಮಾಡ್ಕೊಳ್ಬೇಕು. ಮಾಡಿದರೆ ಮಾತ್ರ ಅಲ್ಲಿ ಒಳಗೆ ನಿಮಗೆ ಆಕ್ಸೆಸ್ ಸಿಗೋದು. ಸೊ ಇದು ಟೆಂಪಲ್ ಇದೆ. ಟೆಂಪಲ್ ಬಂದಿದ ತಕ್ಷಣನೇ ನಾವು ಒಳಗಡೆ ಅರ್ಜೆಂಟಲ್ಲಿ ಹೊರಟಿದ್ದೀವಿ ಹೋಗೋದಿಕ್ಕೆ. ಅಲ್ಲಿ ಕ್ಯೂ ಬೇರೆ ಕಾಣಿಸ್ತಾ ಇದೆ. ಸೊ ಕ್ಯೂ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಓಡ್ಕೊಂಡು ಬಂದ್ವಿ. ಬಂದಿದ ತಕ್ಷಣನೇ ಅಲ್ಲಿ ಅವರು ಒಂದು ಇದು ಹಾಕಿದ್ದಾರೆ, ಏನಂತ ಹೇಳಿದ್ರೆ ಸೆಲ್ಫಿ ಸ್ಟಿಕ್ಸ್ ಅಲೌ ಮಾಡಲ್ಲ ಅಂತ ಹೇಳ್ಬಿಟ್ರು. ತುಂಬ ದೊಡ್ಡದಿದೆ ಅಂತ ಹೇಳ್ಬಿಟ್ಟು ಆ ಸೆಕ್ಯೂರಿಟಿ ಅವರು. ಸೊ ಅದಕ್ಕೋಸ್ಕರ ನಮ್ಮನ್ನ ಇಲ್ಲೇ ಅವರು ಸ್ಟಾಪ್ ಮಾಡಿದ್ದಾರೆ. ಸೊ ಬರೋಕ್ಕಿಂತ ಮುಂಚೆ ನೀವು ಇದೆಲ್ಲ ನೋಡ್ಕೊಂಡು ಬರಬೇಕು. ಸೂರಜ್ ಪಾಪ ವೆಹಿಕಲಲ್ಲೇ ಸೆಲ್ಫಿ ಸ್ಟಿಕ್ಕನ್ನು ವಾಪಸ್ ಇಟ್ಬಿಟ್ಟು ಬರ್ತೀನಿ ಅಂತ ಅವ್ರು ಹೊರಟ್ರು. ನೋಡಿ ಅಲ್ಲಿ ನಾವಿಲ್ಲೇ ವೆಯ್ಟ್ ಮಾಡ್ತಾ ಇದ್ದೀವಿ ಮೂರು ಜನ. ಸೊ ಒಳಗೆ ಹೋಗೋದಿಕ್ಕೆ ನಮಗೆ ಅಲ್ಲಿ ಡ್ರೆಸ್ ಕೋಡ್ ಇದೆ. ಟ್ರೆಡಿಷ್ನಲ್ ವೇರ್ ಏನು ಏನು ಬೇಕಾದರೂ ಹಾಕ್ಕೊಳ್ಬೋದು. ಶಾರ್ಟ್ಸ್ ಮತ್ತು ಸ್ಕರ್ಟ್, ಕಾಲು ತೋರಿಸ್ಕೊಳ್ತಾ ಮತ್ತು ಟೈಟ್ ಬಟ್ಟೆ ಹಾಕೊಳ್ಳಂಗಿಲ್ಲ. ಸೊ ಅದೆಲ್ಲ ರಿಸ್ಟ್ರಿಕ್ಷನ್ಸ್ ಇದೆ ದೇವಾಲಯದೊಳಗೆ. ಸೊ ಇದು ಯು ಎ ಇಯ ಅತಿ ದೊಡ್ಡ ಕಲ್ಲಿನ ಒಂದು ದೇವಸ್ಥಾನ ಇದೆ. ಸೊ ಅದನ್ನು ನೋಡುವಂತಹ ಒಂದು ಎಕ್ಸೈಟ್ಮೆಂಟ್ ಇದೆ ನಮಗೆ. ಸೊ ಒಳಗೆ ಎಂಟರ್ ಆಗಿದ ತಕ್ಷಣವೇ ಈ ರೀತಿಯಲ್ಲಿ ನೋಡಿ ಫಸ್ಟ್ ಏಡ್ ಕ್ಲಿನಿಕ್ ಇದೆ. ಇದು ಅದರ ಫ್ರಂಟ್ ಎಂಟ್ರೆನ್ಸ್. ಅಲ್ಲಿ ಎಲ್ಲರೂ ಸಹ ಫೋಟೋ ತಗೊಳ್ತಾ ಇದ್ರು. ನಾವು ಒಂದು ರೆಮ್ ನಮ್ಮ ಮೆಮೊರಿಗೆ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾವು ಅಲ್ಲಿ ಒಂದು ಫೋಟೋ ತಗೊಂಡ್ವಿ. ಸೊ ಎಂಟರ್ ಆಗಿದ ತಕ್ಷಣನೇ ನೋಡಿ ರೈಟ್ ಸೈಡಲ್ಲಿ ಟೆಂಪಲ್ ಇದೆ. ಅದಾದಮೇಲೆ ಅಲ್ಲಿ ಪ್ರಸಾದ ಸಿಗತ್ತೆ ನೋಡಿ, ಅಲ್ಲಿ ಒಂದು ಜಾಗದಲ್ಲಿ ಪ್ರಸಾದ ಸಿಗತ್ತೆ. ಬಟ್ ಅದಕ್ಕೆ ಟೈಮಿಂಗ್ಸ್ ಇದೆ, ಅದು ಬೇಗ ಮುಗಿಸ್ಕೊಂಡು ನಾವು ವಾಪಸ್ ಬರಬೇಕು. ಸೊ ಡೈರೆಕ್ಷನ್ಸ್ ಎಲ್ಲ ಹಾಕಿದ್ದಾರೆ ಎಲ್ಲೆಲ್ಲಿಗೆ ಹೋಗಬೇಕು ಯಾವ ರೀತಿ ಅಂತ ಹೇಳ್ಬಿಟ್ಟು. ನೋಡಿ ಟೆಂಪಲ್ ಎಂಟ್ರೆನ್ಸಿಗೆ ಇಲ್ಲಿ ಸ್ಟ್ರೈಟ್ ಹೋಗ್ಬಿಟ್ಟು ರೈಟ್ ತಗೊಳ್ಬೇಕು ಅಂತ ಹೇಳಿ. ತುಂಬ ಜನ ಇರಲಿಲ್ಲ, ಓಕೆ ಮ್ಯಾನೇಜಬಲ್ ಆಗಿತ್ತು.
ಡೈರೆಕ್ಷನ್ ಬೋರ್ಡ್ಸನ್ನು ಹಾಕಿದ್ದಾರೆ ನೋಡಿ. ಲೆಫ್ಟ್ ಸೈಡಲ್ಲಿ ಫುಡ್ ಕೋರ್ಟ್ ಇದೆ, ಅಲ್ಲೇ ವಾಶ್ರೂಮ್ ಸಹ ಇದೆ. ರೈಟ್ ಸೈಡಲ್ಲಿ ಶೂ ಹೌಸ್ ಅಂದರೆ ಚಪ್ಪಲಿ ಬಿಡುವಂಥ ಜಾಗ. ಅಲ್ಲಿ ನಡ್ಕೊಂಡು ಬರ್ತಾ ಇದ್ದಂಗೆ ಅಲ್ಲಿ ತೊಂಬತ್ತಾರು ಗಂಟೆಗಳನ್ನು ತೂಗಿದ್ದಾರೆ ಅಂತ ಹೇಳಿದರೆ ಅದನ್ನು ಸ್ಥಾಪಕ ಮಾಡಿರುವಂಥ ಗುರುಗಳಿಗೆ ನ ತೊಂಬತ್ತಾರು ವರ್ಷಗಳು, ಅದರ ಪ್ರತೀಕವಾಗಿ ತೊಂಬತ್ತಾರು ಗಂಟೆಗಳಿವೆ ಅಂತ ಕೇಳ್ಪಟ್ಟಿದ್ದೀವಿ. ಸೊ ಒಳಗೆ ಬಂದಿದ್ದ ತಕ್ಷಣವೇ ಇಲ್ಲಿ ನಾವು ಚಪ್ಪಲನ್ನು ರ್ಯಾಕಲ್ಲಿ ಬಿಡಬೇಕು. ಕೈ ತೊಳೆಯುವಂಥ ಜಾಗ ಸಹ ಇದೆ ಅಲ್ಲಿ. ನೋಡಿ ಇಲ್ಲಿ ನಿಮಗೆ ಕಾಣ್ತಾ ಇರುವಂತಹ ನೀರು ಇದು ತ್ರಿವೇಣಿ ಸಂಗಮದಿಂದ ತಗೊಂಡು ಬಂದು ಇಲ್ಲಿ ಹಾಕಿರೋದಂತೆ. ಅಂದರೆ ಗಂಗಾ, ಯಮುನಾ ಮತ್ತು ಸರಸ್ವತಿಯಿಂದ ನೀರು ತಗೊಂಡು ಬಂದು ಇಲ್ಲಿ ಹಾಕಿದ್ದಾರೆ. ಸೊ ಇದಕ್ಕೆ ಇಷ್ಟೊಂದು ಯಾಕೆ ಪ್ರಾಮುಖ್ಯತೆ ಇದೆ ಅಂತ ಹೇಳಿದ್ರೆ ತುಂಬಾನೇ ಯೋಚನೆ ಮಾಡಿ ಕಟ್ಟಿದ್ದಾರೆ. ಸೊ ಈ ಮೆಟ್ಟಲನ್ನು ಹತ್ಕೊಂಡು ಹೋದರೆ ಅಲ್ಲಿ ಮೇಲ್ಗಡೆ ದೇವಸ್ಥಾನ ಇದೆ ನೋಡಿ, ಈ ರೀತಿಯಲ್ಲಿ ಇದೆ. ಅಲ್ಲಿ ಕಾಣ್ತಾ ಇರುವಂತಹ ನೀರು ತ್ರಿವೇಣಿ ಸಂಗಮಕ್ಕೆ ಹೋಲಿಕೆಯಾಗಿದೆ. ಸೊ ಮೇಲ್ಗಡೆ ದೇವಸ್ಥಾನ ಕಾಣಿಸ್ತಾ ಇದೆ ನಿಮಗೆ. ಅಲ್ಲಿ ಶಿಖರಗಳು ಏನು ಕಾಣಿಸ್ತಾ ಇದೆ ಅಲ್ಲಿ ಮೇಲ್ಗಡೆ, ಅದು ಒಂದೊಂದು ಎಮಿರೇಟನ್ನು ಅದು ಪ್ರತೀಕವಾಗಿ ಇಟ್ಟಿದ್ದಾರೆ. ಅಂದರೆ ಏಳು ಎಮಿರೇಟ್ಗಳಿದೆ. ಸೊ ಅದಕ್ಕೆ ಪ್ರತೀಕವಾಗಿ ಆ ಶಿಖರಗಳನ್ನು ಆ ರೀತಿಯಲ್ಲಿ ಅವರು ಕಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಸೊ ಎಲ್ಲವನ್ನ ಯೋಚಿಸಿ ಕಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿದೆ ನೋಡಿ. ಇದರ ಒಳಗೆ ಟೆಂಪಲ್ ಇದೆ. ಅದರೊಳಗೆ ನಾವು ವಿಡಿಯೋವನ್ನು ತೆಗಿಯೋಕ್ಕಾಗಲ್ಲ, ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಅವರು ಹಾಕಿದ್ದಾರೆ ಸ್ಟ್ರಿಕ್ಟ್ಲಿ not allowed. ನಾನು ಒಳಗಡೆ ತೋರಿಸ್ತಾ ಇದ್ದೆ ನೋಡಿ, ಅಲ್ಲಿ ಬೋರ್ಡ್ ಹಾಕಿದ್ದಾರೆ. ಸೊ ಅಲೌ ಇಲ್ಲ, ಅದಕ್ಕೋಸ್ಕರ ನೋಡಿ ಈ ರೀತಿಯಲ್ಲಿ ಕಾಣುತ್ತೆ ದೇವಸ್ಥಾನ, ಈ ರೀತಿಯಲ್ಲಿ ಇದೆ. ಸೊ ಇಲ್ಲಿ ನಾವು ಒಳಗಡೆ ಹೋಗಿ ಬಂದ್ವಿ ಇವಾಗ. ಒಳಗಡೆ ದೇವರನ್ನ, ಎಲ್ಲ ದೇವರನ್ನ ಇಟ್ಟಿದ್ದಾರೆ, ನಾರ್ತ್ ಸೌತ್ ಎಲ್ಲ ದೇವರನ್ನ ಇಟ್ಟಿದ್ದಾರೆ. ಒಳಗಡೆ ಮಾರ್ಬಲಲ್ಲಿ ಫುಲ್ ಮಾಡಿದ್ದಾರೆ, ಅದನ್ನು ಇಟಲಿಯಿಂದ ತಗೊಂಡು ಬಂದಿದ್ದಾರೆ ಅಂತೆ. ನಿಮಗೆ ಕಾಣ್ತಾ ಇರುವಂತಹ ಕೆಂಪು ಬಣ್ಣದ ಕಲ್ಲು ಏನಿದೆ ಅದನ್ನು ರಾಜಸ್ಥಾನಿಂದ ತಗೊಂಡು ಬಂದಿದ್ದಾರೆ ಅಂತೆ. ತಗೊಂಡು ಬಂದು ಇಲ್ಲೆಲ್ಲ ಒಂದೊಂದನ್ನು ತುಂಬ ಅವರು ಚೆನ್ನಾಗಿ ಅದನ್ನು ಪ್ಲೇಸ್ ಮಾಡಿ ನೋಡಿ ಎಷ್ಟು ಅದನ್ನು ಯೋಚನೆ ಮಾಡಿ ಕಟ್ಟಿದ್ದಾರೆ. ಒಂದೊಂದು ಕಥೆಯನ್ನು ಹೇಳುತ್ತೆ ಅದು, ಕೂತ್ ನಾವು ನಿಂತ್ಕೊಂಡು ನೋಡಿದರೆ.
ಈ ದೇವಾಲಯಕ್ಕೆ ಪಟ್ಟಿರುವಂತಹ ಶ್ರಮ, ತಾಳ್ಮೆಯ ಹಿನ್ನೆಲೆ ಮತ್ತು ಕಲ್ಲಿನ ಕೆತ್ತನೆಯನ್ನು ನೋಡಿದಾಗ ಆರಾಮಾಗಿ ಗೊತ್ತಾಗತ್ತೆ ಇದು ಒಂದು ಭಾರತೀಯ ಹಿಂದೂ ಟೆಂಪಲ್ ಅಂತ ಹೇಳ್ಬಿಟ್ಟು. ಈ ಟೆಂಪಲ್ನ ಹೆಸರು ಬಂದು ಬ್ಯಾಪ್ಸ್ ಹಿಂದೂ ಮಂದಿರ ಅಂತ ಹೇಳಿ, ಸ್ಥಾಪಕರ ಹೆಸರು ಪುರುಷೋತ್ತಮನ ಸ್ವಾಮಿನಾರಾಯಣ್ ಸಂಸ್ಥಾ. ಸೊ ಇಲ್ಲಿಗೆ ಬಂದಾದ್ಮೇಲೆ ಒಂದು ಮನಸ್ಸಿಗೆ ಆಗುವಂತಹ ಖುಷಿನೇ ಬೇರೆ. ಈ ಮಂದಿರ ಆಲ್ಮೋಸ್ಟ್ ನೂರ ಎಂಟು ಫೀಟ್ ಎತ್ತರ ಮತ್ತು ನೂರ ಎಂಬತ್ತು ಫೀಟ್ ಅಗಲ ಇದೆ ಅಂತ ಹೇಳಿದರು. ಸೊ ಮುಗಿಸ್ಕೊಂಡು ಎಲ್ಲ ಬಂದಿದ ತಕ್ಷಣನೇ ಅಲ್ಲಿ ಶ್ರೀಗಂಧದ ಪೇಸ್ಟನ್ನು ಇಟ್ಟಿದ್ದಾರೆ ಹಾಕ್ ಹಚ್ಕೊಳ್ಳೋದಿಕ್ಕೆ. ದೇವಸ್ಥಾನದಲ್ಲಿ ದೇವರ ದರ್ಶನವನ್ನು ಮುಗಿಸಾದ್ಮೇಲೆ ಒಂದು ರೌಂಡ್ ಹೋಗ್ಬಿಟ್ಟು ಈ ಥರ ನಾವು ಕುಂಕುಮ ಅಥವಾ ಶ್ರೀಗಂಧದ ಪೇಸ್ಟನ್ನು ಹಚ್ಕೊಳ್ಬೋದು. ಇದಾದ್ಮೇಲೆ ಕೆಳಗಡೆ ಹೋಗಿ ಅಲ್ಲಿ ಸಹ ನೋಡಿ ಅಂತ ಹೇಳಿದರು. ಅಲ್ಲಿ ಹೋಗಿದ ತಕ್ಷಣನೇ ಒಂದೊಂದು ವೇದದ ಕಾಲದ ಎಲ್ಲ ಕತೆಗಳನ್ನು ಅಲ್ಲಿ ಅವರು ಕೆತ್ತನೆಯನ್ನು ಮಾಡಿರುವಂಥದ್ದು. ಸೊ ತುಂಬಾ ಅವರು ಚೆನ್ನಾಗಿ ಮಾಡಿದ್ದಾರೆ. ಪೇಷನ್ಸ್ ಆಗಿ ಅವರು ನೋಡುವಂಥವ್ರು ಇದ್ದರೆ ಅದನ್ನು ತುಂಬಾ ಖುಷಿಪಟ್ಟು ನೋಡ್ತಾರೆ. ಅನೇಕ ಜಾತಿಗಳಲ್ಲಿ ಏಕತೆಯನ್ನು ಮೆರೆದಂಥ ಒಂದು ಬೆಸ್ಟ್ ಎಕ್ಸಾಂಪಲ್ ನಿಮ್ಗೆ ಹೇಳ್ತೀನಿ ನೋಡಿ. ಮುಸಲ್ಮಾನ ಆಗಿರುವಂತಹ ಒಬ್ಬ ರಾಜ ಹಿಂದೂಗಳಿಗೆ ಇಪ್ಪತ್ತೇಳು ಎಕರೆಗಳನ್ನು ದಾನವಾಗಿ ಕೊಡ್ತಾರೆ. ಅದರಲ್ಲಿ ಇದರ ಆರ್ಕಿಟೆಕ್ಟ್ ಬಂದು ಕ್ರೈಸ್ತ ಜನಾಂಗಕ್ಕೆ ಸೇರಿರುವಂಥವ್ರು, ಮತ್ತು ಈ ಪ್ರಾಜೆಕ್ಟಿನ ಮುಂದಾಳತ್ವವನ್ನು ಹೊಂದಿರುವಂಥವ್ರು ಸಿಖ್ ಧರ್ಮಕ್ಕೆ ಸೇರಿರುವಂಥವ್ರು. ಮತ್ತು ಈ ಸ್ಟ್ರಕ್ಚರ್ ಯಾರು ಬಿಲ್ಡ್ ಮಾಡಿರ್ತಾರೆ ನೋಡಿ ಈ ಇಂಜಿನಿಯರ್ಗಳು, ಅವರು ಬುದ್ಧಿಸ್ಟ್ ಅಂತೆ. ಸೊ ಇಲ್ಲಿ ಎಲ್ಲ ಜನಾಂಗದವರು ಬಂದರು. ಮತ್ತು ಇದರ ಕೆಳಗಡೆ ಕೆಲಸ ಮಾಡಿರುವಂಥವ್ರು ಕೆಲವೊಬ್ಬರು ಪಾರ್ಸಿಗಳು ಮತ್ತು ಆರು ಲಕ್ಷದ ತೊಂಬತ್ತು ಸಾವಿರ ಎಲ್ಲ ಜಾತಿ ಜನಾಂಗ ಅನ್ನುವ ಒಂದು ಭೇದ ಭಾವ ಇಲ್ಲದಂತೆ ಕೆಲಸ ಮಾಡಿರುವಂತಹ ಎಲ್ಲ ಕಾರ್ಮಿಕರು ಸೇರಿ ಕೈ ಜೋಡಿಸಿ ಇಂಥ ಒಳ್ಳೆಯ ಒಂದು ಟೆಂಪಲ್ ಅನ್ನ ಕಟ್ಟಿದ್ದಾರೆ. ನರೇಂದ್ರ ಮೋದಿ ಅವರು ಹದಿನಾಲ್ಕನೇ ತಾರೀಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬಂದು ಇನಾಗ್ರೇಟ್ ಮಾಡಿರುವಂತಹ ಬ್ಯಾಪ್ಸ್ ಹಿಂದೂ ಮಂದಿರ ಅಬುಧಾಬಿ. ಸೊ ಇದನ್ನ ಪಬ್ಲಿಕ್ಕಿಗೆ ನೋಡೋದಿಕ್ಕೆ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಓಪನ್ ಆಗಿತ್ತು. ನಾವು ಏಪ್ರಿಲಲ್ಲಿ ಬಂದ್ವಿ, ಅವಾಗ ಫುಲ್ ರಶ್ ಆಗಿತ್ತು. ಸೊ ಇವಾಗ ದೇವರು ನಮ್ಮನ್ನ ಕರ್ಕೊಂಡ್ರು. ಇವಾಗ ನಾವು ದೇವರ ದರ್ಶನವನ್ನೆಲ್ಲ ಮುಗಿಸ್ಕೊಂಡು ನಾವು ಚಪ್ಪಲ್ ಹಾಕೋದಿಕ್ಕೆ ಮತ್ತೆ ಹೋಗ್ತಾ ಇದ್ದೀವಿ. ಈಗ ನೀವು ಕೇಳ್ಬೋದು, ಏನ್ ಮೇಡಮ್ ದೇವಸ್ಥಾನಕ್ಕೂ ನೀವು ಕನ್ನಡಕ ಹಾಕೊಳ್ಬೇಕಾ ಅಂತ ಹೇಳಿ. ಬಿಸಿಲು ತುಂಬಾನೇ ಜಾಸ್ತಿ ಇತ್ತು. ಅದು ಯಾವ ಟೆಕ್ನಾಲಜಿಲಿ ಅವರು ಈ ದೇವಸ್ಥಾನವನ್ನ ಕಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ನೆಲ ಮಾತ್ರ ತುಂಬಾನೇ ತಂಪಾಗಿತ್ತು. ಚಪ್ಪಲ್ ಇಲ್ಲದೆ ನಡೆಯೋದಿಕ್ಕೆ ಗೊತ್ತೇನೆ ಆಗ್ತಾ ಇರಲಿಲ್ಲ. ಸೊ ಇವಾಗ ನಾವು ಡ್ರೆಸ್ ಚೇಂಜ್ ಮಾಡಿಕೊಂಡು ನಾನು ಬಂದೆ, ನಾವು ಬೇರೆ ಶಾಪಿಂಗ್ ಹೋಗಬೇಕು ಅದಕ್ಕೋಸ್ಕರ. ಸೊ ಇದು ಯಾವುದು ಅಲೌ ಮಾಡ್ತಾರೆ ಅದೇ ರೀತಿಯ ಒಂದು ಬಟ್ಟೆಯನ್ನು ಹಾಕ್ಕೊಂಡಿದ್ದೀನಿ. ಒಳಗೆ ಸಾತ್ವಿಕ್ ಫುಡ್ ಅಲೌ ಇದೆ ಅಂತ ಹೇಳಿದರು. ಆಮೇಲೆ ಇವಾಗ ನಾವು ಒಳಗಡೆ ಬಂದ್ವಿ. ಒಳಗಡೆ ಬಂದಿದ ತಕ್ಷಣನೇ ಏನೆಲ್ಲ ವೆರೈಟಿ ಇದೆ ಅಂತ ನೋಡ್ತಾ ಇದ್ವಿ. ನಾಲ್ಕು ಕೌಂಟರ್ ಇತ್ತು. ಒಂದೊಂದು ಕೌಂಟರಲ್ಲಿ ಬೇರೆ ಬೇರೆ ರೀತಿಯ ಫುಡ್ಡನ್ನು ಅವ್ರು ಬೈಫರ್ಕೇಟ್ ಮಾಡಿದರು. ಸೊ ಒಂದದ್ರಲ್ಲಿ ಅವ್ರು full South Indian food available ಇತ್ತು ಅಂತ ಹೇಳಿದಾಗ, ಇನ್ನೊಂದರಲ್ಲಿ dhokla, paneer roll, veg roll, ನೋಡು ಮೋಮೋಸ್ ಮತ್ತು ಲಸ್ಸಿ ಆ ರೀತಿಯಲ್ಲಿ ಇತ್ತು ನೋಡಿ. ಎಲ್ಲ ವೀಡಿಯೋ ತೆಗ್ದಿದ್ದೀನಿ. ಇದರಲ್ಲಿ ಫುಲ್ ಚಾಟ್ಸ್ ಇತ್ತು ಮಿಂಟ್ ಲೀಫಲ್ಲಿ, ಮತ್ತು ಸಮೋಸ ಪ್ಲೇಟ್ ಮತ್ತು ಚಾಟ್ಸ್, ಎಲ್ಲ ರೀತಿಯ ಚಾಟ್ಸ್ ಇತ್ತು. ಇನ್ನೊಂದರಲ್ಲಿ ಫುಲ್ ಸೌತ್ ಇಂಡಿಯನ್ ಇತ್ತು, ಬನಾನಾ ಲೀಫಲ್ಲಿ ನೋಡಿ ಉಪ್ಮಾ, ಸಾಂಬಾರ್, ಲೆಮನ್ ರೈಸ್, ಇಡ್ಲಿ ಸಾಂಬಾರೆಲ್ಲ ಇತ್ತು. ಸೊ ಇದರಲ್ಲಿ ಸ್ವಾಮಿನಾಥನ್ ಕಿಚಡಿ ಅಂತ ನಾವು ಕೇಳ್ಪಟ್ವಿ, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಅವ್ರು ಅದು ತುಂಬ ಖಾಲಿಯಾಗಿದೆ ಅಂತ ಹೇಳ್ಬಿಟ್ರು. ಅದಕ್ಕೋಸ್ಕರ ನಮ್ಗೆ ಇವಾಗ ಏನು ಆಪ್ಷನ್ ಇದೆ ಅದರಲ್ಲಿ ಸೂರಜ್ ತಗೊಂಡು ಬರ್ತೀನಿ ಅಂತ ಹೇಳಿದರು. ನಾನು ಮುನ್ನಿ ಮಾತಾಡ್ತಾ ಇದ್ವಿ.
Why is this clean?
So ಎಲ್ಲೆಲ್ಲಿ ರಶ್ ಕಡಿಮೆ ಇದೆ ಅಲ್ಲಿ ಸೂರಜ್ ಹೋಗ್ಬಿಟ್ಟು ಎರಡನ್ನ ತಗೊಂಡು ಬಂದಿದ್ದಾರೆ ನೋಡಿ. ಚಾಟ್ಸ್ ಕಮ್ಮಿ ಇತ್ತು. ಲಾಸ್ಟ್ ಕೌಂಟರಲ್ಲಿ ಏನೋ ತುಂಬಾನೇ ಜಾಸ್ತಿ ಇತ್ತಪ್ಪ ಬೇ ಲೀಫಲ್ಲಿ. ಅಲ್ಲಿ ನಮಗೆ ನಿಲ್ಲಕ್ಕೆ ತುಂಬಾನೇ ಟೈಮ್ ತಗೊಳುತ್ತೆ ಅಂತೇಳಿ ಮಕ್ಕಳಿಗೆ ಆಲ್ರೆಡಿ ಹಸಿವಾಗಿತ್ತು. ಸೊ ಅದಕ್ಕೋಸ್ಕರ ನಾವು ಇವಾಗ ಹೋಗಿ ಚಾಟ್ಸ್ ತಗೊಂಡು ಬಂದ್ವಿ. ರೇಟೆಲ್ಲ ರೀಸನೇಬಲ್ ಆಗಿದೆ, ಪರವಾಗಿಲ್ಲ. ಒಂದು ನೂರು ದಿರಾಮಿಂದ ನೂರ ಇಪ್ಪತ್ತು ದಿರಾಮಷ್ಟು ಆಗುತ್ತೆ ನಾರ್ಮಲಿ ನಾಲ್ಕು ಜನಕ್ಕೆ. ಆಮೇಲೆ ಅದು ಸಾಕಾಗಿಲ್ಲ ಅಂತ ಹೇಳ್ಬಿಟ್ಟು ಒಂದು ಗ್ರಿಲ್ಡ್ ಸ್ಯಾಂಡ್ವಿಚ್ ಮತ್ತು ಪಾವ್ ಭಾಜಿ ಸಹ ತಗೊಂಡು ಬಂದರು ಹೋಗಿ. ಜಾಸ್ತಿ ಏನು ಫ್ಯಾನ್ಸಿ ಇರಲ್ಲ ಸಾತ್ವಿಕ್ ಫುಡ್, ಆದ್ರೂ ಹೊಟ್ಟೆ ಹಶ್ವಾದಾಗ ಏನೋ ಒಂದು ಅಂತ ಹೇಳಿ. ಸೊ ಅದ್ರ ಜೊತೆ ಟೀ ಸಹ ತಗೊಂಡು ಬಂದಿದ್ದಾರೆ. ಆಮೇಲೆ ನೋಡಿ ಸ್ಯಾಂಡ್ವಿಚ್ ಒಳಗೆ ಜಾಸ್ತಿ ಏನು ಹಾಕಿಲ್ಲ, ಸೌತೆಕಾಯಿ ಮತ್ತು ಪನ್ನೀರ್ ಮಾತ್ರ ಹಾಕಿದ್ದಾರೆ. ಇದು ಬೇರೆ ಬೇರೆ ರೀತಿಯ ಎರಡು ಸ್ಯಾಂಡ್ವಿಚ್ ಇರುತ್ತೆ. ಆಮೇಲೆ ಇದು ಪಾವ್ ಭಾಜಿ.
ಸೊ ಹೊಟ್ಟೆ ಹಸಿವಾದಾಗ ಏನೋ ಒಂದು ಪ್ರಸಾದ ಅಂತ ತಿನ್ನೋದಕ್ಕೆ ಚೆನ್ನಾಗಿ ಅನಿಸುತ್ತೆ. ಸೊ ಇವಾಗ ನಾವಿಲ್ಲಿ ಊಟ ಮಾಡಿದ್ವಿ. ನಮಗೆ ಬೇರೆ ಏನು ಪ್ರಸಾದ ಸಿಕ್ಕಿಲ್ಲ ಅಲ್ಲಿ ದೇವಸ್ಥಾನದಲ್ಲಿ. ಸೊ ಅದಕ್ಕೋಸ್ಕರ ಇದನ್ನೇ ಪ್ರಸಾದ ಅಂತ ತಿನ್ಕೊಂಡ್ವಿ ನಾವು. ಆಮೇಲೆ ಇದಕ್ಕೆ ನಾವು ಪೇ ಮಾಡಬೇಕು. ಇದಾದಮೇಲೆ ಇವಾಗ ನಾವು ನಮ್ಮ ಪ್ರಸಾದ ಸಿಗುವಂಥ ಜಾಗಕ್ಕೆ ಹೋಗಬೇಕು. ಟೈಮ್ ಆಗೋಗಿದೆ ಆಲ್ಮೋಸ್ಟು. ಇವಾಗ ಇದನ್ನು ಕುಡಿದು ಇವಾಗ ವಾಪಸ್ ದೇವರಿಗೆ, ದೇವರೇ ನಮಗೆಲ್ಲ ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊಳ್ತಾ ಇವಾಗ ಹೊರಟಿದ್ದೀವಿ. ನನಗೆ ಸೀರೆ ಹಾಕಿ ಜಾಸ್ತಿ ಅಭ್ಯಾಸ ಇಲ್ಲದೆ ಇರೋದಕ್ಕೆ ನಾನು ಹೇಗೋ ಒಂದು ಮನಸ್ಸಲ್ಲಿ ನಾನು ಯೋಚನೆ ಮಾಡ್ಕೊಂಡಿದ್ದೆ, ದೇವಸ್ಥಾನಕ್ಕೆ ಬಂದರೆ ನಾನು ಸೀರೆಯಲ್ಲಿ ಬರ್ತೀನಿ ಅಂತ ಹೇಳ್ಬಿಟ್ಟು. ಹಾಗೆ ಬಂದೆ, ಆದರೆ ಅರ್ಧ ಬಿಚ್ಕೊಂಡ್ಬಿಟ್ಟಿರ್ತು. ಆಮೇಲೆ ಇವಾಗ ಅದನ್ನ ತೆಗ್ದಾದ್ಮೇಲೆ ಸರಿಯಾಯಿತು. ನೋಡಿ, ಮುಂದ್ಗಡೆ ಸಾಮರಸ್ಯ ಅಂತ ಹಾಕಿದ್ದಾರೆ. ಈ ದೇವಸ್ಥಾನವನ್ನ ಶಾಂತಿ, ಸಾಮರಸ್ಯ ಮತ್ತೆ ಏಕತೆಯ ಒಂದು ಸಂಕೇತವಾಗಿ ಕಟ್ಟಿದ್ದಾರೆ. ಅದರಲ್ಲಿ ಸಾಮರಸ್ಯವನ್ನ ಅಲ್ಲಿ ಹಾಕಿದ್ದಾರೆ. ನೋಡಿ, ಪ್ರಸಾದ ಸಿಗುವಂತಹ ಜಾಗ ಅಲ್ಲಿಗೆ ಬಂದ್ವಿ. ಅದು ಒಂದು ಗಂಟೆಗೆ ಅಲ್ಲಿ ಕ್ಲೋಸ್ ಆಗುತ್ತೆ. ನಾವು ಒಂದು ಹದಿಮೂರಕ್ಕೆ ಬಂದ್ವಿ. ಪರವಾಗಿಲ್ಲ ಬಿಡಿ, ಇನ್ನೊಂದ್ಸಲ ಯಾವಾಗಾದ್ರೂ ದೇವರು ಕರೆಸ್ಕೊಂಡ್ರೆ ಬರೋಣ ಅಂತ ಹೇಳ್ಬಿಟ್ಟು. ಬಟ್ ಏನು ತಿಂದಿಲ್ಲ ಅಂತಿಲ್ಲ. ಈ ಜಾಗದಲ್ಲಿ ನಾವು ಅವರ ಪ್ರಸಾದವನ್ನ ಅಲ್ಲಿ ಅವರ ಒಂದು ಹೋಟೆಲ್ ರೆಸ್ಟೋರೆಂಟಲ್ಲಿ ತಿಂದ್ವಿ. ಸೊ ಇಲ್ಲಿ ಬಂದಿದ ತಕ್ಷಣನೇ ನೋಡಿ, ಅಲ್ಲಿ ಸೆಲ್ಫಿ ತಗೊಳ್ಳುವಂತ ಒಂದು ಜಾಗ ಅಂತ ಬರ್ದಿದ್ರು, ಸೆಲ್ಫಿ ಸ್ಪಾಟ್ ಅಂತ. ಸೊ ಇಲ್ಲಿನೂ ಹೋಗಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗ್ ಹೋದ್ವಿ ನಾವು. ಅಲ್ಲಿ ನೋಡೋಣ ಯಾವ ರೀತಿಯಲ್ಲಿ ವ್ಯೂ ಬರುತ್ತೆ ಅಂತ ಹೇಳ್ಬಿಟ್ಟು. ತುಂಬಾನೇ ಚೆನ್ನಾಗಿತ್ತು ಆ್ಯಕ್ಚುಲಿ. ಸೂರಜ್ ಮಿಸ್ ಮಾಡ್ಕೊಂಡ್ರು, ಅವರು ಅರ್ಜೆಂಟಲ್ಲಿ ಹೋದರು. ನೋಡಿ, ಇಲ್ಲಿ ಈ ರೀತಿಯಲ್ಲಿ ಕಾಣಿಸುತ್ತೆ. ಸಂಜೆ ಬಂದರೆ ಗಂಗಾ ಆರತಿ ಇರುತ್ತೆ ಅಂತೆ, ತುಂಬಾನೇ ಚೆನ್ನಾಗಿರತ್ತೆ ಅಂತ ಹೇಳ್ತಾರೆ. ನೋ ಯಾವಾಗಾದ್ರೂ ಬೇರೆ ಟೈಮಲ್ಲಿ ಸಂಜೆ ಬರಬೇಕು ಅಂತ ಅಂದ್ಕೊಂಡು ನಾವು ಇವಾಗ ಹೊರಟ್ವಿ. ಯಾಕೆಂತ ಹೇಳಿದ್ರೆ ಇನ್ನೂ ಟೆಂಪಲ್ ಕ್ಲೋಸ್ ಆಗುತ್ತೆ. ಸೊ ಇವಾಗ ಎಲ್ಲ ಬಂದಿರುವಂಥ ಜನರು ಅಲ್ಲಿಂದ ಮುಗಿಸ್ಕೊಂಡು ಹೊರಗಡೆ ಹೋಗುವಂಥವ್ರು. ನೋಡಿ, ದೇವ್ರ ಕಾಲಿದೆ ಅಲ್ಲಿ. ಸೊ ಇಲ್ಲಿ ಸ್ವಲ್ಪ ವೀಡಿಯೋಸ್ಗಳನ್ನು ನಾವು ತಗೊಂಡ್ವಿ. ತಗೊಂಡು ಆಮೇಲೆ ಎಷ್ಟಾಗತ್ತೆ ಅಷ್ಟು, ನಮ್ಗೆ ಇನ್ನೊಂದ್ಸಲ ಬರ್ತೀವಿ ಅಂತ ಗ್ಯಾರಂಟಿ ಇರಲ್ಲ. ಸೊ ಬಂದಿದ ತಕ್ಷಣನೇ ಯಾವುದೆಲ್ಲ ಆಗತ್ತೆ ಅಷ್ಟೆಲ್ಲ ತಗೊಳ್ತೀವಿ.
मनोभियञ्जन सत्रं परस्मै नारायणाय समयं वयामि। अच्युतं केशवं राम नारायणं ऋषिताम्बोदरं वासुदेवं हरि श्रीधरं माधवं गोपिकावल्लभं जानकीनायकं रामचन्द्रं भजे। हरे राम हरे राम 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 हरे।
ಮನಸ್ಸಲ್ಲಿ ಆದಷ್ಟು ಚಾಂಟಿಂಗನ್ನು ಮುಗಿಸ್ಕೊಂಡು ನಾವು ದೇವರ ಒಂದು ದರ್ಶನವನ್ನು ಈ ರೀತಿಯಲ್ಲಿ ಮುಗಿಸ್ಕೊಂಡು ಎಕ್ಸಿಟಿಗೆ ಬಂದ್ವಿ.
How was it? Awesome, right?
ಹೊರಗಡೆ ಬಂದಿದ ತಕ್ಷಣ ನೋಡಿ, ಇಲ್ಲಿ ಲಿಸ್ಟ್ ಹಾಕಿದ್ದಾರೆ ಏನೆಲ್ಲ ತಗೊಂಡು ಬರಂಗಿಲ್ಲ ಅಂತ ಹೇಳ್ಬಿಟ್ಟು. ನೀವು ಆದ್ರೂ ಬಟ್ಟೆಯ ವಿಷಯದಲ್ಲಿ ಏನಾದರೂ ನೀವು ಶಾರ್ಟ್ಸ್ ಹಾಕ್ಕೊಂಡು ಬಂದಿದ್ದೀರಾ, ಟೈಟ್ ಬಟ್ಟೆ ಹಾಕ್ಕೊಂಡು ಬಂದಿದ್ದೀರಾ ಅಂತ ಹೇಳಿದ್ರೆ ಒಳಗಡೆ ಎಂಟರ್ ಆಗಿದ ತಕ್ಷಣವೇ ಒಂದು ಹತ್ತು ದಿರಾಮ್ ಅಂದರೆ ಇನ್ನೂರೈವತ್ತು ರೂಪಾಯಿಯಷ್ಟು ಕೊಟ್ಟು ಒಂದು ಪಂಚೆ ಏನೋ ಕೊಡ್ತಾರೆ ಅಂತ ಹೇಳಿದರು. ಹೊರಗಡೆ ಬಂದಿದ ತಕ್ಷಣವೇ ನೋಡಿ ಕ್ಲೆನ್ಲಿನೆಸ್ ಎಷ್ಟು ಮೇಂಟೈನ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅಲ್ಲಿ ಅವರು ಒಂದು ವೆಹಿಕಲನ್ನು ಬ್ರಷಲ್ಲಿ ಅವರು ಫುಲ್ ಕ್ಲೀನ್ ಮಾಡ್ಕೊಳ್ತಾ ಇದ್ರು. ಸೊ ಇವಾಗ ದೇವರೇ ಕಾಪಾಡಪ್ಪ, ಎಲ್ಲನೂ ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊಳ್ತಾ ಇವಾಗ ನಾವು ವಾಪಸ್ ಅಬುಧಾಬಿಯಿಂದ ದುಬೈಗೆ ಹೊರಟಿದ್ದೀವಿ. ಮನಸ್ಸಲ್ಲಿ ದೇವ್ರನ್ನ ನೋಡಿರುವಂತಹ ಒಂದು ಖುಷಿ ನೋಡಿ. ಕೈಯಲ್ಲಿ ಒಂದು ಕಲರ್ ಇದೆ, ಕಾಲಲ್ಲಿ ಒಂದು ಕಲರ್ ಇದೆ, ಕೈಗೆ ಹಚ್ಚಿರುವಂಥದ್ದು ಎಲ್ಲಲ್ಲಿ ಹಚ್ಚಿದೆ, ಆದರೂ ದೇವರಿಗೆಲ್ಲ ಗೊತ್ತು ಅಂತ ಅನ್ಕೊಳ್ತಾ ಇವಾಗ ನಾವು ವಾಪಸ್ ನಮ್ಮ ದುಬೈಗೆ ಹೊರಟಿದ್ದೀವಿ. ಮನೆಗೆ ಹೋಗೋಕ್ಕಿಂತ ಮುಂಚೆ ನಾನು ಹೇಳಿರುವ ಹಾಗೆ ಶಾಪಿಂಗ್ ಇದೆ. ಸ್ವಲ್ಪ ಡ್ರೈವ್ ಮಾಡಿ ಬಂದಾದ್ಮೇಲೆ ಸಹ ಎಪ್ಪತ್ತೊಂಬತ್ತು ಕಿಲೋಮೀಟರ್ ಅಂತ ತೋರಿಸ್ತಾ ಇತ್ತು ನೋಡಿ. ನಲ್ವತ್ತೈದು ನಿಮಿಷ ಇನ್ನೂ ಡ್ರೈವ್ ಮಾಡೋಕ್ಕಿದೆ, ಅರವತ್ತೇಳು ಕಿಲೋಮೀಟ್ರ್ ಆಲ್ಮೋಸ್ಟ್ ಡ್ರೈವ್ ಮಾಡಿಕೊಂಡು ಇವಾಗ ನಾವು ಮಾಲಿಗೆ ಬಂದ್ವಿ. ಬಂದಾದ್ಮೇಲೆ ಸೂರಜ್ಗೆ ಏನೋ ಅರ್ಜೆಂಟಾಗಿ ಬೇಕಾಗಿತ್ತು, ಮಕ್ಕಳು ನಿದ್ದೆ ಮಾಡಿ ಎದ್ದಿದ್ರು. ಸೊ ಸ್ವಲ್ಪ ತಲೆ ನೋವ್ತಾ ಇತ್ತು ಬಿಸಿಲಿಗೆ. ಹಾಗೆ ನಾವು ಬೇಗ ಬೇಗ ಮುಗಿಸ್ಕೊಂಡು ಮೇಲೆ ಮನೆಗೆ ಹೋಗಬೇಕು ಅಂತ ಹೇಳಿ ನಾವು ಏನೆಲ್ಲ ಆಗುತ್ತೆ ಅಷ್ಟು ಬೇಗ ಮುಗಿಸ್ಕೊಂಡು ಇವಾಗ ಒಂದು ಟೀ ಕುಡಿದ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ಇಲ್ಲಿಗೆ ನಮ್ಮ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀವಿ. ನಮ್ಮ ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ please like, share, comment and subscribe to our channel. And ನಮ್ಮ ವ್ಲಾಗನ್ನು ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ನಮ್ಮ ನಿಮ್ಮ ಭೇಟಿ ಇನ್ನೊಂದು ವ್ಲಾಗ್ನಲ್ಲಿ. ಬಾಯ್.
Oh, thank you so much.